ಎಸ್ ನೋಡಿ, ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ ಈ ರೀತಿಯಾಗಿ ಇದೆ. ಅಂದರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೈಕಮಾಂಡ್ ನಾಯಕರು ಸದ್ಯಕ್ಕೆ ಸಿ ಎಂ ಆಗ್ತೀನಿ, ಸಿ ಎಂ ಆಗಬೇಕು ಅಥವಾ ಅವರ ಬೆಂಬಲಿಗರಿಗೆ ಏನು ಮಾತಾಡ್ತಾ ಇದ್ದಾರೆ ಇದು ಯಾವುದನ್ನು ಕೂಡ ಮಾತಾಡಬೇಡಿ ಅಂತ ಒಂದು ಸಂದೇಶವನ್ನು, ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಿದೆ. ಆ ಕಾರಣಕ್ಕಾಗಿಯೇ ಯಾರ್ಯಾರು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅಂತ ಹೇಳಿದ್ರು ಅಥವಾ ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಕೊಡ್ಬೇಕು ಅಂತ ಹೇಳಿದ್ರು ಅವ್ರದ್ದೆ ಅವ್ರಿಗೆಲ್ಲರಿಗೂ ನೋಟಿಸ್ ಕೊಡ್ತೀನಿ, ಯಾರು ಏನು ಮಾತಾಡಬಾರ್ದು ಅನ್ನೋದನ್ನು ಹೇಳ್ದಂಗಿದೆ. ಇನ್ನು ಡಿ ಕೆ ಶಿವಕುಮಾರ್ ಅವರ ಮಾತು ಹೀಗೆ ಇರತ್ತಾ, ಮತ್ತೆ ಮೂರು ತಿಂಗಳಾದ್ಮೇಲೆ ಆರು ತಿಂಗಳಾದ್ಮೇಲೆ ಬದಲಾವಣೆ ಆಗತ್ತಾ? ಮಲ್ಲಿಕಾರ್ಜುನ ಖರ್ಗೆ ಅವರು ಅಂಥದ್ದು ಏನು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ? ಇನ್ನೇನಾದರೂ ಒಂದು ನಿಮಗೆ ಅಧಿಕಾರನೋ ಅಥವಾ ಇನ್ನೊಂದೇನಾದರೂ ಪ್ರಮುಖ ಜವಾಬ್ದಾರಿತ ಸ್ಥಾನ ಕೊಡ್ತೀವಿ ಅಂತ ಏನಾದರೂ ಹೇಳಿದಾರ ಪ್ರಶ್ನೆ ಇದೆ. ಸೊ ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತ ನಾವು ನೋಡೋದಾದ್ರೆ, ಯಾಕೋ ಗೊತ್ತಿಲ್ಲ priyank kharge ಅವ್ರಿಗೆ ಏನೇ ಮಾತಾಡಿದ್ರು ಸ್ವಲ್ಪ ಮಟ್ಟಿಗೆ ಅದು ಕಾಂಟ್ರವರ್ಸಿ ಆಗ್ತಾ ಇದೆ, ತೀವ್ರ ಅಸಮಾಧಾನ ಮತ್ತು ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಈಗ ಮತ್ತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರುವುದು ಈಗ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆರ್ ಎಸ್ ಎಸ್ನ ನಿಷೇಧ ಮಾಡ್ಬಿಡ್ತೀವಿ ಅಂತ ಇಲ್ಲಿ ಪ್ರಿಯಾಂಕ್ ಅವ್ರು ಹೇಳ್ತಾ ಇರೋದು. ಹಿಂದೆ ನಿಷೇಧ ತೆಗೆದಿದ್ದರಿಂದ ತಪ್ಪಾಗಿದೆ ಅಂತ ಇದೇ ಸಂದರ್ಭದಲ್ಲಿ ಸಚಿವ ಖರ್ಗೆ ಅವರು ಹೇಳ್ತಾ ಇದ್ದಾರೆ. ನೋಡಿ, ಆರ್ ಎಸ್ ಎಸ್ ದೇಶದ್ರೋಹಿ ಸಂಘಟನೆ ಆಗಿದ್ದು ಮೂರು ಬಾರಿ ನಿಷೇಧಕ್ಕೆ ಒಳಗಾಗಿದೆ. ಅದರ ಮೇಲಿನ ನಿಷೇಧ ತೆಗೆದಿದ್ದೇ ದೊಡ್ಡ ತಪ್ಪಾಗಿದೆ. ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಖಂಡಿತವಾಗಿಯೂ ಆರ್ ಎಸ್ ಎಸ್ಗೆ ನಿಷೇಧವನ್ನ ಹೇರ್ತೇವೆ ಅಂತ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಚಿವ priyank kharge ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತ ಅವರು ಆರ್ ಎಸ್ ಎಸ್ ಹಾಗೂ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಯಾವ ಸಂಘಟನೆ ಜಾತಿ ಕೋಮು ಭಾವನೆಯನ್ನ ಪ್ರಚೋದಿಸುವುದು ಅದು ದೇಶದ್ರೋಹಿ ಸಂಘಟನೆ ಅಂತ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ನಾವೇನಾದ್ರೂ ಅಂದ್ರೆ ಕಾಂಗ್ರೆಸ್ ಏನಾದ್ರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ಆರ್ ಎಸ್ ಎಸ್ನ ನಿಷೇಧ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಇದು ಸಹಜವಾಗಿ ಸಾಕಷ್ಟು ಚರ್ಚೆ ಕಾರಣವಾಗತ್ತೆ. ಬಿಜೆಪಿ ನಾಯಕರು ಕೌಂಟರ್ ಅಟ್ಯಾಕ್ಗಳನ್ನು ಮಾಡ್ತಾರೆ, ಒಂದಷ್ಟು ಅಸಮಾಧಾನದ ಕಿಡಿ ಹೊತ್ಕೊಳ್ಳುತ್ತೆ, ಹಾಗೇನೆ ತೀವ್ರ ವಿರೋಧವೂ ಕೂಡ ವ್ಯಕ್ತವಾಗತ್ತೆ. ಇದು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದು ಗೊತ್ತಿಲ್ಲ. priyank kharge ಅವರ ಈ ಮಾತು ಸಾಕಷ್ಟು ಚರ್ಚೆ ಆಗೋದಂತೂ ಖಂಡಿತ ಅನ್ನೋದು ಗೊತ್ತಾಗ್ತಾ ಇದೆ. ಅವರು ಹಿಂದೆಲ್ಲ ಇವು ಬ್ಯಾನ್ ಆಗಿತ್ತು, ಆ ನಿಷೇಧವನ್ನ ವಾಪಸ್ ತೆಕ್ಕೊಂಡಿದ್ದೆ ದೊಡ್ಡ ತಪ್ಪು, ಈಗ ಮತ್ತೆ ನಾವೇನಾದ್ರು ಅಧಿಕಾರಕ್ಕೆ ಬಂತಿ ಅಂತ ಅಂತಂದ್ರೆ ನಿಷೇಧ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಅವರೇ ಮಾತಾಡಿದ್ದಾರೆ, ಏನು ಹೇಳಿದ್ದಾರೆ ಕೇಳಿಸ್ಕೊಬರೋಣ ಬನ್ನಿ.
ಮೂಲತಃ ರವಿಕುಮಾರ್ ಅವರು ಬಿಜೆಪಿಯವರಲ್ಲ, ಶಾಖೆಯಿಂದ ಬಂದಂತ ವ್ಯಕ್ತಿ. ಯಾವ ಶಾಖೆ? R S S. R S S ನಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ ಅವರಿಗೆ, ಮನುಸ್ಮೃತಿನಲ್ಲಿ ನಂಬಿಕೆ ಇದೆ. ಮನುಸ್ಮೃತಿನಲ್ಲಿ ಮಹಿಳೆಯರ ಸ್ಥಾನಮಾನ ಏನಿದೆ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ. ಆ ಮನುಸ್ಮೃತಿನಲ್ಲಿ ಮಹಿಳೆಯರಿಗೆ ಏನ್ ಸ್ಥಾನಮಾನ ಇದೆ ಅಂತ ಓದ್ಬಿಡ್ಲಿ ನೀವು. ಆ ಮನುಸ್ಮೃತಿಯನ್ನ ಮೊದಲು ಬಿಜೆಪಿ ನಾಯಕರು, ಬಿಜೆಪಿ ಲೀಡರ್ಗಳು ಅವ್ರ ಮನೆಯಲ್ಲ ಅನುಷ್ಠಾನಕ್ಕೆ ತಗೊಂಡ್ ಬರ್ಲಿ. ನಾನು ನೋಡ ನಾನು ಚಾಲೆಂಜ್ ಮಾಡ್ತೀನಿ ಅವ್ರಿಗೆ. ಅವ್ರ ಹೆಂಡತಿ, ಅವ್ರ ಅವ್ರ ಮನೆ ಹೆಣ್ಮಕ್ಳು ಏನಂತಾರೆ ಅದ್ರ ಬಗ್ಗೆ ನೋಡೋಣ. ಬರೇ ಬೇರೆಯವ್ರಿಗೆ ಮಾತ್ರ ಇದು. ಆದ್ರಿಂದ ನಾನು ಹೇಳ್ದಂಗೆ ಕೊಳಕ್ ಮನ್ಸು, ಕೊಳಕ್ ಬುದ್ಧಿ, ಕೊಳಕ್ ನಾಲ್ಗೆ ಇವ್ರದ್ದು. ನಾನು ಬ್ಯಾನ್ ಮಾಡ್ತೀನಿ ಅಂತ ಹೇಳಿಲ್ಲ, ಮಾಡಿದ್ದೀವಿ. ಮುಂದೆ ಏನಾದ್ರೂ ಅವಕಾಶ ಸಿಕ್ಕರೆ ಮಾಡ್ತೀನಿ ಅಂತ ಇದ್ದೀನಿ. ಯಾವುದು
ಅಲ್ಲಲ್ಲ, ಅಧಿಕಾರಕ್ಕೆ ಬರಲ್ಲ, ಇನ್ನು ಬ್ಯಾನ್ ಮಾಡೋ ಪ್ರಶ್ನೆ ಇಲ್ಲ.
ಇಲ್ಲಿ ಯಾರು ಇರೋದ್ರಿ?
ಅಲ್ಲಿ ಅಲ್ಲಿ
ಅಲ್ಲಿದ್ದಾಗೆಲ್ಲ ಬ್ಯಾನ್ ಮಾಡಿದೀವಲ್ಲ, ಮಾಡೋಣ ಅಂತ ತಗೊಳ್ಳಿ. ಕಾಲ್ ಚಕ್ರ ಇರ್ತವ್, ಯಾಕೆ ಅಷ್ಟು ಅರ್ಜೆಂಟ್ ಜೈಲಿಗೆ ಹೋಗಕ್ ಅವ್ರಿಗೆ?
ದಾಟಲ್ಲ.
ಹೌದ್ರಿ, ಅವ್ರಿಗೆ ಯಾಕೆ ಅಷ್ಟು ಅರ್ಜೆಂಟು? ಕಾಯ್ಲಿ. ಅವರು ನೂ ಒಂದ್ ಶತಮಾನ ಆಯ್ತಲ್ರೇನ್ರಿ? ನೂ ನೂರು ವರ್ಷ ಆಯ್ತಲ್ಲ ಆರ್ ಎಸ್ ಎಸ್ಗೆ. ಹತ್ತು ಇಂಥ ಕೆಲಸ ಮಾಡಿದೀನಿ ನಮ್ಮ ರಾಷ್ಟ್ರದ ಸಬಲೀಕರಣಕ್ಕೆ, ನಮ್ಮ ರಾಷ್ಟ್ರವನ್ನ ಕಟ್ಟುವ ಕೆಲಸಕ್ಕೆ ನಾವು ಹತ್ತು ಕೆಲಸ ಮಾಡಿದೀವಿ. ಆರ್ಥಿಕ ಸಮಾನತೆ ತರ್ಲಿಕ್ಕೆ ಹತ್ತು ಕೆಲಸ ಮಾಡಿದೀನಿ. ಸಮಾಜದ ಆ ಸಮಾಜದಲ್ಲಿ ಐಕ್ಯತೆ ತರಕ್ ಹತ್ತು ಕೆಲಸ ಮಾಡಿದೀನಿ ಅಂತ ತೋರ್ಸ್ಬಿಡ್ಲಿ ಸರ್.